ಅವರ ಸ್ಟಾರ್ ನಟರು, ಬಾಕ್ಸ್ ಆಫೀಸ್ ಲೂಟಿ ಮಾಡೋ ಸುಲ್ತಾನರು. ಯಾವುದೇ ಪಾತ್ರ ಇರಲಿ, ಎಂತಹದ್ದೇ ದೊಡ್ಡ ಸಿನಿಮಾ ಇರಲಿ, ಆ ಸಿನಿಮಾದಲ್ಲಿ ಪಾತ್ರಗಳಿಗೆ ಜೀವ ತುಂಬ್ತಾ ಇದ್ರು, ಬಾಕ್ಸ್ ಆಫೀಸನ್ನ ಕೊಳ್ಳೈ ಹೊಡಿತಾ ಇದ್ರು. ಅಂತಹ ಸ್ಟಾರ್ ನಟರು ಇದೀಗ ಸಂಕಷ್ಟದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಐಷಾರಾಮಿ ಕಾರ್ಗಳ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇವರ ಹೆಸರು ತಳುಕು ಹಾಕಿಕೊಂಡಿದೆ. ಹಾಗಾದ್ರೆ ಆ ಸ್ಟಾರ್ ನಟರು ಯಾರು, ಈ ಪ್ರಕರಣ ಏನು ಅನ್ನುವ ಡೀಟೇಲ್ಸ್ ಇಲ್ಲಿದೆ.
ತೆಲುಗು ಭಾಷೆಯ ಲಕ್ಕಿ ಭಾಸ್ಕರ್ ಅನ್ನೋ ಸಿನಿಮಾದಲ್ಲಿ ಬಿಗ್ ಸ್ಟಾರ್ Dulquer Salmaan ಸಖತ್ತಾಗಿ ನಟಿಸಿದ್ದಾರೆ. ಬ್ಯಾಂಕ್ ಸಿಬ್ಬಂದಿಯಾಗಿ ಗುರುತಿಸಿಕೊಂಡು ಅಕ್ರಮವಾಗಿ ಸೀಕ್ರೆಟ್ ಆಗಿ ಕಾರ್ ಇಂಪೋರ್ಟ್ ಮತ್ತು ಎಕ್ಸ್ಪೋರ್ಟ್ ಮಾಡಿಕೊಂಡು ದುಡ್ಡು ಮಾಡೋ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಲಕ್ಕಿ ಭಾಸ್ಕರ್ ಸಿನಿಮಾದಲ್ಲಿ ದುಲ್ಕರ್ ಸಲ್ಮಾನ್ ಅವರು ಐಷಾರಾಮಿ ಕಾರುಗಳನ್ನ ಬಳಸಿದ್ದಾರೆ. ಆದ್ರೀಗ ಇದೇ ದುಲ್ಕರ್ ಸಲ್ಮಾನ್ ಲೈಫ್ನಲ್ಲಿ ಕಾರ್ ವಿಚಾರವೇ ಸಂಕಷ್ಟ ತಂದೊಡ್ಡಿದೆ. ಸ್ಮಗ್ಲಿಂಗ್ ಆರೋಪದ ಸುಳಿಯಲ್ಲಿ ಸಿಲುಕಿದ್ದಾರೆ. ದುಲ್ಕರ್ ಸಲ್ಮಾನ್ ಅವರನ್ನ ಕಾರುಗಳ ಕಿಂಗ್ ಅಂತಲೇ ಕರೀತಾರೆ, ಐಷಾರಾಮಿ ಕಾರುಗಳ ಲವ್ವರ್ ಅಂತಾರೆ. ಯಾಕಂದ್ರೆ ಬಹುಶಃ ಯಾವ ಸ್ಟಾರ್ ನಟರುಗಳ ಬಳಿಯೂ ಇರದಷ್ಟು ಕಾರ್ಗಳು ದುಲ್ಕರ್ ಸಲ್ಮಾನ್ ಬಳಿ ಇವೆ. ಅವೆಲ್ಲವೂ ವಿದೇಶಿ ಕಾರುಗಳೇ. ನೋಡಿದ್ರ ಮಲಯಾಳಂ ಸ್ಟಾರ್ ನಟ ಎಂತಹ ಕಾರುಗಳನ್ನ ಹೊಂದಿದ್ದಾರೆ ಅನ್ನೋದನ್ನ. ಕಾರ್ಗಳು ಅಂದ್ರೆ ದುಲ್ಕರ್ ಸಲ್ಮಾನ್ಗೆ ಪಂಚಪ್ರಾಣ. ಕಾರ್ ಕ್ರೇಜ್ ಜಾಸ್ತಿನೇ ಇದೆ. ಅದು ಕೂಡ ಕೇವಲ ಶ್ರೀಮಂತಿಕೆ ತೋರಿಸಲು ಕಾರ್ ಖರೀದಿ ಮಾಡುವುದಿಲ್ಲ. ಕಾರ್ಗಳೆಂದರೆ ಬಹಳ ಪ್ರೀತಿ. ಹೀಗಾಗಿ ಅತ್ಯಂತ ಹಳೆ ಮಾದರಿಯ ಕಾರುಗಳನ್ನ ಸಹ ಖರೀದಿ ಮಾಡಿ ಸಂಗ್ರಹದಲ್ಲಿ ಇಟ್ಟುಕೊಂಡಿದ್ದಾರೆ. ಅವರ ಸಂಗ್ರಹದಲ್ಲಿ ಎಂಬತ್ತರ ದಶಕದ ಕಾರುಗಳಿಂದ ಹಿಡಿದು ಇತ್ತೀಚೆಗೆ ಬಿಡುಗಡೆಯಾದ ಫೆರಾರಿ, ಬಿಎಂಡಬ್ಲ್ಯೂ ಕಂಪನಿಗಳ ಲೇಟೆಸ್ಟ್ ಕಾರ್ಗಳು ಸಹ ಇವೆ. ದುಲ್ಕರ್ ಸಲ್ಮಾನ್ ಬಳಿ Mercedes Benz, Porsche, Ferrari, Volvo ಇನ್ನೂ ಕೆಲವು ಜಗತ್ತಿನ ನಂಬರ್ ಒನ್ ಕಾರುಗಳ ಕಂಪನಿಗಳ ಕಾರ್ಗಳಿವೆ.
ಅದು ಸಾಮಾನ್ಯ ಕಾರುಗಳಲ್ಲ, ಎಂಬತ್ತು ತೊಂಬತ್ತರ ದಶಕದ ಅತ್ಯುತ್ತಮ ಕಾರುಗಳನ್ನು ದುಲ್ಕರ್ ಸಲ್ಮಾನ್ ಖರೀದಿಸಿ ತಮ್ಮ ಸಂಗ್ರಹದಲ್ಲಿ ಇರಿಸಿಕೊಂಡಿದ್ದಾರೆ. ಇಷ್ಟೆಲ್ಲ ಕಾರ್ ಕ್ರೇಜ್ ಇಟ್ಕೊಂಡಿರೋ ದುಲ್ಕರ್ ಸಲ್ಮಾನ್ಗೆ ಈಗ ಆ ಕಾರುಗಳೇ ಸಂಕಷ್ಟ ಆಗಿವೆ. ಸ್ಮಗ್ಲಿಂಗ್ ಸಿಂಡಿಕೇಟ್ ಸ್ಟಾರ್ಸ್ಗೆ E D shock. Mammootty, Dulquer Salmaan, Sukumar ಮನೆ ಮೇಲೆ ದಾಳಿ. ಸ್ಮಗ್ಲಿಂಗ್ ಸುಳಿಯಲ್ಲಿ ಸಿಲುಕಿದ್ ಹೇಗೆ ಮೂವರು ಸ್ಟಾರ್ಸ್? ಮಲಯಾಳಂನ ಖ್ಯಾತ ನಟರ ಸುತ್ತ ವಿದೇಶಿ ವಾಹನ ಕಳ್ಳಸಾಗಣೆ ಪ್ರಕರಣದ ವಿವಾದ ಸುತ್ತಿಕೊಂಡಿದೆ. ಕೇರಳದಲ್ಲಿ ಕಳೆದ ಹದಿನೈದು ದಿನಗಳಿಂದ ಸ್ಮಗ್ಲಿಂಗ್ ಕೇಸ್ ಅಲ್ಲೋಲ ಕಲ್ಲೋಲವನ್ನೇ ಉಂಟು ಮಾಡಿದೆ. ಈಗ ಮತ್ತೊಂದು ಶಾಕಿಂಗ್ ವಿಷಯ ಏನಪ್ಪಾ ಅಂದ್ರೆ, ಮಲಯಾಳಂ ಚಿತ್ರರಂಗದ ಖ್ಯಾತ ನಟರಾದ ಮಮ್ಮೂಟಿ, ದುಲ್ಕರ್ ಸಲ್ಮಾನ್, ಪೃಥ್ವಿರಾಜ್ ಮತ್ತು ಅಮಿತ್ ಚಕಲಕಲ್ಗೆ ಇಡಿ ಬಿಗ್ ಶಾಕ್ ಕೊಟ್ಟಿದೆ. ಮಮ್ಮೂಟಿ, ದುಲ್ಕರ್ ಸಲ್ಮಾನ್ ಮತ್ತು ಪೃಥ್ವಿರಾಜ್ ಸುಕುಮಾರ್ ಹಾಗೂ ಅಮಿತ್ ಚಕಲಕಲ್ ಅವರ ನಿವಾಸಗಳ ಮೇಲೆ ಇಡಿ ದಾಳಿ ಮಾಡಿದೆ. ಕೇರಳ ಮತ್ತು ತಮಿಳುನಾಡಿನ ವಿವಿಧ ಸ್ಥಳಗಳಲ್ಲಿ ಶೋಧ ಮಾಡಿದ್ದಾರೆ. ಕಚೇರಿ, ಮನೆ ಯಾವುದೇ ಆಗಿರಲಿ ಎಲ್ಲ ಕಡೆ ಇಡಿ ಪರಿಶೀಲನೆ ನಡೆಸಿದೆ. ಏನಿಲ್ಲ ಅಂದ್ರೂ ಹದಿನೇಳು ಸ್ಥಳಗಳಲ್ಲಿ ಶೋಧ ಆಗಿದೆ. ಮಲಯಾಳಂ ನಟರಾದ ಮಮ್ಮೂಟಿ, ದುಲ್ಕರ್ ಸಲ್ಮಾನ್, ಪೃಥ್ವಿರಾಜ್ ಅವರ ನಿವಾಸಗಳು ಸೇರಿವೆ. ಹೇಳಿ ಕೇಳಿ ದುಲ್ಕರ್ ಸಲ್ಮಾನ್ ಕಾರ್ಗಳ ಕಿಂಗ್. ಮಾರುಕಟ್ಟೆಗೆ ಯಾವುದೇ ಕಾರ್ ಬಂದ್ರೂ ಬಿಡಲ್ಲ, ಎಷ್ಟೇ ಕಾಸ್ಟ್ಲಿ ಆದ್ರೂ ಸುಮ್ಮನಾಗಲ್ಲ, ಖರೀದಿ ಮಾಡಿ ಒಂದು ರೌಂಡ್ ಹೋಗಿ ಬರ್ತಾರೆ. ಇದು ತುಂಬಾ ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಆದ್ರೀಗ ಕಾರುಗಳನ್ನ ಅಕ್ರಮವಾಗಿ ಆಮದು ಮತ್ತು ನೋಂದಣಿ ಮಾಡಿಕೊಂಡಿರುವ ಆರೋಪದ ಸುಳಿಯಲ್ಲಿ ದುಲ್ಕರ್ ಸಲ್ಮಾನ್ ಸಿಲುಕಿದ್ದಾರೆ. ಸ್ಮಗ್ಲಿಂಗ್ ಜಾಲದ ಜೊತೆ ಸಂಪರ್ಕದಲ್ಲಿರೋ ಆರೋಪವೂ ಇದೆ. ಇಷ್ಟಕ್ಕೂ ಏನಿದು ಸ್ಮಗ್ಲಿಂಗ್ ಅನ್ನೋದನ್ನ ನೋಡೋದಾದ್ರೆ, ಇಂಡೋ ಭೂತಾನ್ ಹಾಗೂ ನೇಪಾಳ ಮಾರ್ಗಗಳ ಮೂಲಕ ಲ್ಯಾಂಡ್ ಕ್ರೂಸರ್, ಡಿಫೆಂಡರ್ ಮತ್ತು ಮಸರಾಟಿಯಂತಹ ಐಷಾರಾಮಿ ಕಾರುಗಳನ್ನ ಅಕ್ರಮ ಆಮದು ಮಾಡಿಕೊಳ್ಳಲಾಗ್ತಿತ್ತಂತೆ. ಅಲ್ಲದೆ ಅಕ್ರಮವಾಗಿ ನೋಂದಣಿ ಮಾಡಿಕೊಡುವ ದೊಡ್ಡ ಸಿಂಡಿಕೇಟ್ ಕೂಡ ಆಗಿದೆಯಂತೆ. ಅಲ್ಲದೆ ನಕಲಿ ದಾಖಲೆಗಳನ್ನ ಬಳಸಿ ಅರುಣಾಚಲ ಪ್ರದೇಶ ಮತ್ತು ಹಿಮಾಚಲ ಪ್ರದೇಶದಂತಹ ರಾಜ್ಯಗಳ ವಾಹನ ನೋಂದಣಿ ಪಡೆದುಕೊಂಡು ಅಕ್ರಮವಾಗಿ ಸಿನಿಮಾ ನಟರಿಗೆ, ಉದ್ಯಮಿಗಳಿಗೆ ಕಾರು ಮಾರಾಟ ಮಾಡಲಾಗುತ್ತಿದೆಯಂತೆ. ಹೀಗಾಗಿ ಕೇರಳದಲ್ಲಿ ಕಳೆದ ಹದಿನೈದು ದಿನಗಳಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಅಡಿಯಲ್ಲಿ ಶೋಧ ಕಾರ್ಯಾಚರಣೆಯನ್ನ ನಡೆಸಲಾಗ್ತಿದೆ.
ಟ್ಯಾಕ್ಸ್ ಕಟ್ಟದೆ ಆಟ ಆಡೋ ಜಾಲದ ವಿರುದ್ಧ ಸಮರ. ಇನ್ನು ಸ್ಟಾರ್ ನಟ ಮತ್ತು ನಿರ್ಮಾಪಕರೂ ಆಗಿರುವ ದುಲ್ಕರ್ ಸಲ್ಮಾನ್ ಬಳಿ ನಲವತ್ತಕ್ಕೂ ಹೆಚ್ಚು ಕಾರುಗಳಿವೆಯಂತೆ. ಇದೀಗ ಇದೇ ಅವರಿಗೆ ಸಮಸ್ಯೆ ತಂದಿದೆ. ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದುಲ್ಕರ್ ಸಲ್ಮಾನ್ಗೆ ಕಸ್ಟಮ್ಸ್ ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ರು. ಕಸ್ಟಮ್ಸ್ ಅಧಿಕಾರಿಗಳು ಕೇರಳ ರಾಜ್ಯಾದ್ಯಂತ ನುಮ್ಕೂರ್ ಹೆಸರಿನಲ್ಲಿ ಇತ್ತೀಚೆಗಷ್ಟೇ ದಾಳಿ ನಡೆಸಿದ್ರು. ಭೂತಾನಿ ಭಾಷೆಯಲ್ಲಿ ನುಮ್ಕೂರ್ ಎಂದರೆ ವಾಹನ ಎಂದರ್ಥವಂತೆ. ನಿಯಮಬಾಹಿರವಾಗಿ ಹೊರದೇಶಗಳಿಂದ ಕಾರುಗಳನ್ನ ಖರೀದಿ ಮಾಡಿದವರನ್ನು ಗುರಿಯಾಗಿಸಿಕೊಂಡು ಈ ದಾಳಿಗಳನ್ನ ಮಾಡಲಾಗಿತ್ತು. ಮಲಯಾಳಂ ಸ್ಟಾರ್ ನಟ ದುಲ್ಕರ್ ಸಲ್ಮಾನ್ ಮತ್ತು ಪೃಥ್ವಿರಾಜ್ ಸುಕುಮಾರನ್ ಅವರ ಮನೆಗಳ ಮೇಲೂ ಸಹ ಕಸ್ಟಮ್ಸ್ ಅಧಿಕಾರಿಗಳು ದಾಳಿ ನಡೆಸಿ ಇಬ್ಬರು ನಟರುಗಳ ಸಂಗ್ರಹದಲ್ಲಿರುವ ಹಲವಾರು ಕಾರುಗಳ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಇಷ್ಟೇ ಅಲ್ಲ, ದುಲ್ಕರ್ ಸಲ್ಮಾನ್ ಅವರಿಗೆ ಸೇರಿದ ಎರಡು ಕಾರುಗಳ ಬಗ್ಗೆ ಕಸ್ಟಮ್ಸ್ ಅಧಿಕಾರಿಗಳಿಗೆ ಅನುಮಾನ ಮೂಡಿದ್ದು ದುಲ್ಕರ್ ಅವರ ಎರಡು ಐಷಾರಾಮಿ ಕಾರುಗಳನ್ನ ಸೀಸ್ ಮಾಡಿದ್ರು. ನಂತರ ದುಲ್ಕರ್ಗೆ ಸಮನ್ಸ್ ಜಾರಿ ಮಾಡಿದ್ರು. ಈಗ ಇಡಿ ಅಧಿಕಾರಿಗಳು ಕೂಡ ಸ್ಟಾರ್ ನಟರ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಇತ್ತೀಚೆಗೆ ಭೂತಾನ್ ಸೇನೆಯಿಂದ ವಿದೇಶಿ ಐಷಾರಾಮಿ ಕಾರುಗಳನ್ನ ಕಡಿಮೆ ದರಕ್ಕೆ ಖರೀದಿ ಮಾಡಿ ಆ ಕಾರುಗಳನ್ನ ಕಳ್ಳದಾರಿಯಿಂದ ಭಾರತಕ್ಕೆ ತಂದು ಅವುಗಳನ್ನ ನಕಲಿ ಹೆಸರುಗಳಲ್ಲಿ ನೋಂದಣಿ ಮಾಡಿ ಮಾರಾಟ ಮಾಡುತ್ತಿದ್ರಂತೆ. ಇಂತಹ ನಕಲಿ ದಾಖಲೆಯ ತೆರಿಗೆ ವಂಚಿಸಿ ತಂದಿರುವ ಕಾರುಗಳು ಕೇರಳದಲ್ಲಿ ಹೆಚ್ಚಾಗಿವೆಯಂತೆ. ಇದರಿಂದ ಕಸ್ಟಮ್ಸ್ ಅಧಿಕಾರಿಗಳು, ಉದ್ಯಮಿಗಳು, ಸಿನಿಮಾ ಸೆಲೆಬ್ರಿಟಿಗಳ ಮನೆ ಮೇಲೆ ದಾಳಿ ಮಾಡಿ ಹಲವು ಕಾರುಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದೀಗ ಸ್ಮಗ್ಲಿಂಗ್ ಸಿಂಡಿಕೇಟ್ ಜಾಲದಲ್ಲಿ ಇಡಿಯು ಎಂಟ್ರಿ ಕೊಟ್ಟಿದೆ.